ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Kannadathi Anu. Welcome back to my channel. ಯಾರಾದರೂ ಹೊಸಬ್ರಾಗಿರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಭಾನುವಾರ, ಇವತ್ತು ಓಂ ಶಕ್ತಿಗೆ ಹೊರಡ್ತಾ ಇದ್ದೀವಿ. ಬೆಳಗಿನ ಜಾವ ನೋಡಿ ಫಾಗ್ ಹೆಂಗಿದೆ ಇಲ್ಲಿ ಅಂತಂದರೆ, ಎಷ್ಟು ಚಳಿ ಇದೆ ಅಂದರೆ ಅಷ್ಟು ಚಳಿ ಇದೆ. ಇನ್ನು 6 o'clock ಇವಾಗೇನು ಇಷ್ಟು ಚಳಿ ಇದೆ. ಇವಾಗ ಮನೆಯಿಂದ ಪೂಜೆ ಎಲ್ಲ ಆಯಿತು, ಹೊರಡಬೇಕು ದೇವಸ್ಥಾನದ ಹತ್ರ. ದೇವಸ್ಥಾನದ ಹತ್ರ ಹೋಗಿ ಅಲ್ಲಿಂದ ಬಸ್ಸಿಗೆ ಹೋಗಿ ಹೊರಡಬೇಕು. ಬನ್ನಿ, ನಮ್ಮ ನಿಧಿ ಶಕ್ತಿಯವರು ಹೊರಟ್ಬಿಟ್ಟಿದ್ದಾರೆ, ಹೊರಟು ರೆಡಿಯಾಗಿದ್ದಾರೆ. ಹಾಯ್ ಹೇಳು ಮಗಳೇ.
ಹಾಯ್.
ಚಳಿ ಇಲ್ವಾ ಮಗಳೇ ನಿಂಗೆ?
ಇಲ್ಲ, ಆದರೆ ನಂಗೆ ತುಂಬ ಚಳಿ ಆಗ್ತೈತೆ.
ಚಳಿ ಇಲ್ಲ, ಆದರೂ ತುಂಬ ಚಳಿ ಆಗ್ತೈತೆ.
ನನ್ನ ಕೂದಲು ನೋಡಿ.
ತುಂಬ ಚೆನ್ನಾಗಿದೆ ನಿಧಿ ಶಕ್ತಿ ಅವ್ರದ್ದು. ಅಮ್ಮ ಶಕ್ತಿಯವರು ರೆಡಿ ಆಗ್ತಾ ಇದ್ದಾರೆ ಇವಾಗ. ನೋಡಿ ಫಾಗ್ ಹೆಂಗಿದೆ ಅಂತ, ಏನು ಕಾಣಿಸ್ತಾನೆ ಇಲ್ಲ ಮನೆ ಮುಂದೆ ಬಿಟ್ಟು ಆ ಕಡೆಗೆ. Charlie, good morning Charlie. ಏನು ಮಾಡ್ತಾಳವ ಚಾರ್ಲಿ? ಅವಳು ಇಲ್ಲಿ ಬರ್ತಾಳೆ ಮುದ್ದು ಮಾಡು ಅಂತ ಸುಬ್ಬಿ. ಚಾರ್ಲಿ, ಅಮ್ಮ ಬೈಯುತ್ತೆ ಕಣಿ. ಹಾಂ, ಇಲ್ಲಿ ಅವ್ರ ಮನೆ ಹತ್ರ ಬಂದು ಕೂತಾಳೆ ಅಂತವ.
ನಮ್ಮ ನಾಯಿ ಎಷ್ಟು ಕ್ಯೂಟ್ ಆಗೈತಲ್ವ ಗೈಸ್?
ಕ್ಯೂಟ್ ಆಗೈತೆ ನಮ್ಮ ನಿಧಿ ಥರನೇ.
ಚಳಿ ಚಳಿ ಚಳಿ.
ಚಾರ್ಲಿ ನೋಡೋ ಕರಿತಾವಳೆ ನಿಧಿಮ್ಮ.
ಚಳಿ.
ಚಾರ್ಲಿಮ್ಮ.
ಚಳಿ ಮುರಿ ಮುರಿ.
ನಿಧಿ ಶಕ್ತಿ ಕರಿತವ್ರು ನೋಡಮ್ಮ.
ಚಳಿ ಚಳಿ, ಹಿಂಗ್ ಮಾಡು ಮಾಡು.
ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡ್ರ?
ಮಾಡು ಹಿಂಗೆ, ಹಿಂಗ್ ಮಾಡೆ ಮಾಡು.
ಹ್ಞೂ, ಮೊದಲು ಬೆಡ್ಶೀಟ್ ಹಾಕ್ಯಂಡ ತಾನೆ?
ಚಾರ್ಲಿ ಮಾಡೆ ಹಿಂಗೆ.
ಇಲ್ಲಿ ನನ್ನ ತಮ್ಮ ನಿಂಬೆಹಣ್ಣು ಮತ್ತು ತೆಂಗಿನಕಾಯಿನಲ್ಲಿ ದೃಷ್ಟಿ ತೆಗೆದು ಮಾಡ್ತಿದ್ದಾನೆ. ಯಾಕಂದರೆ ಆ ಮನೆಯಿಂದ ಹೊರಡ್ಬೇಕಾದ್ರೆ ದೃಷ್ಟಿ ತೆಗಿಸ್ಬೇಕಂತ ಅಲ್ಲಿ ಹೇಳಿದರು. ಸೊ ಹಾಗಾಗಿ ಅವ್ನು ದೃಷ್ಟಿ ತೆಗಿತಾ ಇದ್ದಾನೆ. ನಮ್ಮ ಅನಿಲ್ ಕುಮಾರ್.
ಮುದ್ದು ಮುದ್ದು.
ಹಂಗೆ ನೀವು ಸರಿನಾ?
ಹ್ಞೂ.
ಮುದ್ದು ಮುದ್ದು. ಏ ಚಾರ್ಲಿ, ಇಲ್ಲಿಗೆ ಬಾರೆ.
ನಿಧಿ ಬಾ ಮಗಳೇ, ಇಲ್ಲಿ ಬಾ ನಿಧಿ ಮಗಳೇ.
ಬರೋ.
ಚಾರ್ಲಿನೂ ಬರ್ತಾಳೆ.
ಅದೇನಾ?
ಹ್ಞೂ, ಜೋರಾಗಿ ಹೊಡಿ ನೋಡ್ಕೊಂಡು.
Piece piece.
ಮಾಮು, ನನ್ನ ಕಾಲ್ಗೆ ಎಸ್ತೆ.
ಅಮ್ಮ.
ಫೈನಲ್ ದೃಷ್ಟಿ ಎಲ್ಲ ತೆಗ್ದಾಯ್ತು. ಇವಾಗ ಆಟೋದಲ್ಲೇ ಹೊರಟ್ವಿ, ಯಾಕಂದ್ರೆ ಇಲ್ಲಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ. ಲಗೇಜ್ ಎಲ್ಲ ಇದ್ದಿದ್ದಕ್ಕೆ ಆನಿ ಗಾಡಿನಲ್ಲೇ ಬಿಡಬೇಕು ಅಂದ್ರೆ ಮೂರು ಮೂರು ಸಲ ಬರಬೇಕಾಗತ್ತೆ ಅಂತ ಹೇಳಿ ಆಟೋನೇ ಬುಕ್ ಮಾಡ್ಕೊಂಡು ಹೊರಟ್ಬಿಟ್ವಿ ದೇವಸ್ಥಾನದ ಹತ್ರ. ಇಲ್ಲಂತೂ ಎಷ್ಟು ಚಳಿ ಇದೆ ಅಂದ್ರೆ ಈ ಮೈ ಕೊರೆಯೋ ಚಳಿ ಅಂತಾರಲ್ಲ, ಆ ಥರ ತುಂಬಾ ಚಳಿ, ತಡಿಯೋಕೆ ಆಗ್ತಾ ಇಲ್ಲ ಅಷ್ಟು ಚಳಿ. ಜರ್ಕಿನ್ ಹಾಕಿದ್ರೂನು ಏನು ಹಲ್ಲು ಕಟ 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 ಅನ್ನಿಸ್ಬೇಕು, ಆ ಥರ ಚಳಿ ಹೊಡಿತಾ ಇದೆ. ನಾವು ಯೂಶಲಿ ಸಿಟಿ ಒಳಗಡೆನೆ ತುಂಬಾ ಚಳಿ ಬೆಂಗಳೂರಲ್ಲಿ ತಡ್ಕೊಳಕ್ ಆಗ್ತಾ ಇದೆ ಅಂತ, ಬೆಂಗಳೂರು ರೂರಲ್ ಏರಿಯಾದಲ್ಲಿ ಇನ್ನೂ ಎಷ್ಟು ಚಳಿ ಅಂದ್ರೆ ತಡಿಯೋಕೆ ಆಗಲ್ಲ. 8 ಗಂಟೆ, 7 ಗಂಟೆ, 8 ಗಂಟೆ ಆದ್ರೆ ನೋಡಿ ಫಾಗ್ ಸುತ್ತ ಹೆಂಗಿರುತ್ತೆ ಅಂತಂದ್ರೆ ಓಡಾಡಕ್ಕೂ ಕಾಣಿಸಲ್ಲ, ಆ ತರ ಇದೆ. ದೇವಸ್ಥಾನದ ಹತ್ರ ಬಂದ್ವಿ. ನಾವು ಬರೋ ಅಷ್ಟ್ರೊಳಗೆ ಆಲ್ರೆಡಿ ಎಲ್ಲ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ರು. ದೇವಸ್ಥಾನಕ್ಕೆ ಬಂದ್ಮೇಲೆ ಈ ತರ ಪ್ರದಕ್ಷಿಣೆ ಓಂ ಶಕ್ತಿ ಹೇಳ್ಕೊಂಡು ಬಸ್ 3 ಪ್ರದಕ್ಷಿಣೆ ಬಂದ್ವಿ. ಮೊನ್ನೆ ಗಣೇಶನ ದೇವಸ್ಥಾನದಲ್ಲಿ ಇಟ್ಮುಡಿ ಕಟ್ಟಿದ್ರಲ್ಲ ಮಾಲೆ ಹಾಕಿದಾಗ, ಅದು ಅಲ್ಲೇ ಇಟ್ಟಿದ್ವಿ. ಸೊ ಬಂದಾಗ ಎಲ್ಲರಿಗೂ ಪೂಜೆ ಮಾಡಿ ಅವ್ರವ್ರ ಹೆಸರಲ್ಲಿ ಇದ್ದಿದ್ದು ಕೊಟ್ಟರು. ಅದನ್ನ ಈ ತರ ಎಡಗಡೆ ಹೆಗ್ಲ ಮೇಲೆ ಹಾಕೋಬೇಕಂತೆ ಹೆಣ್ಮಕ್ಳು ಇಟ್ಮುಡಿನ. ಸೊ ಹಾಕೊಂಡು ಬಸ್ಸೆಲ್ಲ ಪ್ರದಕ್ಷಿಣೆ ಹಾಕಿ ಬಸ್ಸಲ್ಲಿ ಹೋಗಿ ಕೂತ್ಕೋತಿದ್ದಾರೆ. ಆ್ಯಕ್ಚುಲಿ ನಾವು 3 ಜನಕ್ಕಿರೋ ಸೀಟ್ ಬೇಕು, 3 ಸೀಟ್ ಇರೋದೇ ಬೇಕು ಅಂತ ಹೇಳಿದ್ವಿ. ಯಾಕಂದ್ರೆ ನಾನು, ಅಮ್ಮ, ನಿಧಿ ಒಂದೇ ಥರ ಕೂತ್ಕೊಳ್ಳೋ ಥರ. ನಿಧಿ ಬೇರೆ ಕಡೆ ಯಾರ ಜೊತೆನೂ ಕೂರಲ್ಲ, ಬೇರೆ ಬೇರೆ ಕೂತ್ರೆ ಕಷ್ಟ ಆಗುತ್ತೆ ಅಂತ. ಸೊ ಬಂದು ಇದನ್ನ ಇಟ್ಮುಡಿನ ಆ ಥರ ಕಂಬಿಗೆ ಎಲ್ಲರೂ ನೇತಾಕ್ಬಿಟ್ಟು ಕಟ್ಟಿದ್ರು, ಯಾಕಂದ್ರೆ ಕೆಳಗಡೆ ಬೀಳಬಾರ್ದು ಅಂತ. ತೊಡೆ ಮೇಲೆ ತುಂಬ ಹೊತ್ತು ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ನೋಡಿ ಬಸ್ಸಲ್ಲಿ ಎಲ್ಲ ಎಷ್ಟು ಒಂಥರ ಖುಷಿಯಾಗಿ ದೇವ್ರ ಸಾಂಗ್ ಹಾಕೊಂಡು ಬೇವಿನ ಸೊಪ್ಪು ಹಿಡ್ಕೊಂಡು ಕುಣಿತಿದ್ದಾರೆ ಅಂದ್ರೆ ಈ ಅಜ್ಜಿ ಎನರ್ಜಿ ಅಂತೂ ಯಾರಿಗೂ ಮ್ಯಾಚ್ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಆ ಥರ ಡ್ಯಾನ್ಸ್ ಮಾಡ್ತಾ ಇದ್ರು. ಅವ್ರ ಮಕ್ಳಂತೂ ಹಿಡ್ದು ಹಿಡ್ದು ಸಾಕಾಯ್ತು ಅವರನ್ನ, ಬೇಡ ಅಂತ. ಎಲ್ಲರೂ ಒಂಥರ ತುಂಬ ಖುಷಿಯಾಗಿ ಇದ್ರು. ಅಲ್ಲಿ ಯಾರು ಒಂಥರ ಇದಾಗಿರ್ಲಿಲ್ಲ, ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋ ಜರ್ನಿ ಅನ್ನೋ ಥರ ಇರಲಿಲ್ಲ. ಆ್ಯಕ್ಚುಲಿ ನಮಗೇನೆ ಸ್ವಲ್ಪ ಬೆಳಗ್ಗೆನೆ ಬೇಗ ಎದ್ದಿದ್ದಕ್ಕೂ ಮೊನ್ನೆಯಿಂದ ಕಂಟಿನ್ಯೂ ಜರ್ನಿ ಮಾಡ್ತಾ ಇರೋದಕ್ಕೂ ಅದಕ್ಕೂ ಟಯರ್ಡ್ ಅನ್ನಿಸ್ತಾ ಇತ್ತು. ಬಟ್ ಇವರೆಲ್ಲ ಅಷ್ಟು ಎನರ್ಜೆಟಿಕ್ ಆಗಿ ಕುಣಿಯೋದು ನೋಡಿದರೆ ಏನು ನಮಗೂ ಅಷ್ಟು ಎನರ್ಜಿ ಬರುತ್ತೆ. ಹೋಗು ನನ್ನ ಮಗಳನ್ನ ಹೋಗವ ಡ್ಯಾನ್ಸ್ ಮಾಡು ಅಂತಂದ್ರೆ ಅವಳು ನಾಚ್ಕೊಂಡು ಹೋಗ್ಲೇ ಇಲ್ಲ. ನೋಡಿ ಎಲ್ಲರೂ ಎಷ್ಟು ಖುಷಿಯಾಗಿ ಕುಣಿತಿದ್ದಾರೆ ಅಂದರೆ ನಮಗಂತೂ ನೋಡೋಕ್ಕೆ ಖುಷಿಯಾಗೋದು, ಅಷ್ಟು ಚೆನ್ನಾಗಿತ್ತು. ಬಟ್ ಒಂದು ಬೇಜಾರಾಗಿದ್ದೇನಂತಂದರೆ ಅವರು ಒಂದು ಕಡೆ ತಿಂಡಿಗೆ ನಿಲ್ಲಿಸಿದ್ರು. ನಾನು ತಿಂಡಿಗೆ ನಿಲ್ಲಿಸಿದಾಗ ನನ್ನ ಸ್ಲಿಂಗ್ ಬ್ಯಾಗಲ್ಲೇ ನನ್ನ ಮೊಬೈಲು, ಅಮ್ಮನ ಮೊಬೈಲ್ ಎಲ್ಲ ಹಾಕ್ಕೊಂಡಿದ್ದೆ. ನಮ್ಮಮ್ಮ ದುಡ್ಡಿರೋ ಪರ್ಸನ್ನ ಬ್ಯಾಗಲ್ಲೇ ಇಟ್ಬಿಟ್ಟಿದ್ದಾರಂತೆ. ಅವರು ಮರ್ತ್ಬಿಟ್ಟಿದ್ದಾರೆ ಮನೆಯಿಂದ ಹೊರಟಾಗ ಇಟ್ಟಿದ್ದು ನನಗೆ ಇಟ್ಕೊಳಕ್ಕೆ ಕೊಡೋದು. ಸೊ ನಾವು ಅವಾಗೇನು ನೋಡ್ಕೊಳ್ಳಿಲ್ಲ. ಸಂಜೆ ದೇವಸ್ಥಾನದ ಹತ್ರ ಇಳಿಬೇಕಾದ್ರೆ ನಮ್ಮಮ್ಮ ಪರ್ಸ್ ತಗೊಂಡು ನೋಡಿದ್ದಾರೆ, ಪರ್ಸಲ್ಲಿ ದುಡ್ಡೇ ಇಲ್ಲ, ಯಾರೋ ಎತ್ಕೊಂಡ್ಬಿಟ್ಟಿದ್ದಾರೆ. ಅದಂತೂ ನಮ್ಮಮ್ಮಂಗೆ ತುಂಬ ಬೇಜಾರಾಗೋಯ್ತು. ಯಾಕಂತಂದರೆ ಈ ಥರ ದೇವಸ್ಥಾನಕ್ಕೆ ಬಂದಾಗ್ಲೂ ಈ ಥರ ಕಳ್ತನ ಮಾಡಬೇಕು ಅಂತ ಯಾರಿಗೆ ಅಷ್ಟು ಕೆಟ್ಟ ಬುದ್ಧಿ ಬರುತ್ತೆ ಹೇಳಿ? ಒಂದು ಮಾಲೆ ಹಾಕಿದ್ದಾಗ ನಾವು ಒಳ್ಳೇದೇ ಯೋಚನೆ ಮಾಡಬೇಕು, ಒಳ್ಳೇದೇ ಮಾಡಬೇಕು, ಒಳ್ಳೇದೇ ಮಾತಾಡಬೇಕು ಅಂತಾರೆ. ನೋಡಿ, ಅಲ್ಲಿ ಯಾರೋ ದುಡ್ಡು ಕದ್ಬಿಟ್ಟಿದ್ದಾರೆ, ಬೇಜಾರಾಗೋಯ್ತು. ಯಾಕಂದರೆ ನಾವು ಇದ್ವಿ, ಓಕೆ, ನಾನು ಹೋಗಿದ್ದೆ ಪರವಾಗಿಲ್ಲ. ಈಗ ಒಬ್ಬರೇ ಹೋದಾಗ ಆ ಥರ ಏನಾದರೂ ಮಾಡಿದ್ರೆ ಅವ್ರಿಗೆ ಏನಾದ್ರು ಖರ್ಚಿಗೆಲ್ಲ ದುಡ್ಡು ಬೇಕು ಅಂದರೆ ಯಾರ ಹತ್ರ ಕೇಳ್ತಾರೆ ಹೇಳಿ? ದೇವಸ್ಥಾನಕ್ಕೆ ಬಂದಾಗ ಈ ಥರ ಮಾಡಿದರೆ ಬೇಜಾರಾಗಲ್ವಾ? ಅದಂತೂ ತುಂಬ ಬೇಜಾರಾಗೋಯ್ತು. ದುಡ್ಡು ಹೋಯ್ತು ಅನ್ನೋದಕ್ಕಿಂತ ಈ ಥರ ಕಳ್ಕೊಂಡ್ರೆ ಒಂಥರ ದೇವಸ್ಥಾನಕ್ಕೆ ಬಂದಾಗ ಈ ಥರ ಕಳ್ತನ ಮಾಡಿದ್ದಾರೆ ಅಂದರೆ ಬೇಜಾರಾಗುತ್ತಲ್ವಾ? ಏನು ಮಾಡೋಕ್ಕಾಗಲ್ಲ. ಅವ್ರು ಮೊದಲೇ ಹೇಳಿದ್ರು ಆ್ಯಕ್ಚುಲಿ ನಿಮ್ಮ ನಿಮ್ಮ ವಸ್ತುಗಳೇ ನೀವು ಜವಾಬ್ದಾರಿ ಅಂತ. ನಮ್ಮದೇ ಬೇಜವಾಬ್ದಾರಿ, ಅದು ಮರ್ತಿದ್ದು ನಮ್ಮದೇ ತಪ್ಪು ಅಂತ, ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮಮ್ಮಂಗಂತೂ ಹೋಗ್ಲಿ ಬಿಡಮ್ಮ, ದೇವ್ರ ಹುಂಡಿಗೆ ಹಾಕಿದ್ವಿ ಅಂದ್ಕೊಂಡು ಇದು ಮಾಡು, ಎಲ್ಲ ದೇವಸ್ಥಾನಕ್ಕೆ ಬಂದಿರೋದು, ಬೇಜಾರು ಮಾಡ್ಕೋಬೇಡ ಬಿಡು, ಅಷ್ಟು ಹೋದ್ರೆ ಇನ್ನೊಂದು ಕಡೆ ದೇವ್ರು ಎಲ್ಲರೂ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಸಮಾಧಾನ ಮಾಡಿದ್ದಾಯಿತು. ಫೈನಲಿ ಬಂದ್ವಿ. ದೇವಸ್ಥಾನ 4.5 ಕಿಲೋಮೀಟ್ರ್ ಇದೆ ಅನ್ನೋ ಥರ ನೋಡಿ ಯಾವ ಥರ ಜಾಮ್ ಆಗಿದೆ ಅಂತಂದರೆ ಬಸ್ಗಳು ಮುಂದಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಫುಲ್ ಜಾಮ್ ಆಗಿ ನಿಂತ್ಬಿಟ್ಟಿದೆ. ಸೊ ನಾವು 4:30ಗೆ ಬಂದಿದ್ದು 6:30, 6:45 ಆದ್ರೂ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋಗಿಲ್ಲ, ಅಷ್ಟು ಜಾಮ್ ಆಗಿ ಅಷ್ಟು ನಿಂತಿದೆ. ಆಮೇಲೆ ಏನು ಸಡನ್ನಾಗಿ ಒಂದು 6:45ರಲ್ಲಿ ಎಲ್ಲ ಕ್ಲಿಯರ್ ಆಗಕ್ಕೆ ಸ್ಟಾರ್ಟ್ ಆಯಿತು. 7 ಗಂಟೆ ಹೊತ್ತಿಗೆ ಆ್ಯಕ್ಚುಲಿ ನಾವು ಇದು ದೇವಸ್ಥಾನದ ಹತ್ರನೇ ಹೋಗ್ಬಿಟ್ವಿ. ನೋಡಿ, ಆ ಜಾಮ್ ಆಗಿರ್ಬೇಕಾದ್ರೆ ಸ್ವಲ್ಪ ಜನ ಮಾಲೆ ಹಾಕಿರೋರು ಲೇಟ್ ಆಗುತ್ತೆ, ದರ್ಶನ ಕ್ಲೋಸ್ ಆಗ್ಬಿಡುತ್ತೆ ಅಂತ ನಡ್ಕೊಂಡೇ ಹೋಗ್ತಾ ಇದ್ದಾರೆ. ಆಮೇಲೆ ಬಸ್ ಮೂವ್ ಆಗ್ಬೇಕಾದ್ರೆ ಮತ್ತೆ ಹೊಡಿಯೋಗಿ ಹೊಡಿಯೋಗಿ ಅವ್ರು ಬಸ್ಗಳಿಗೆ ಹತ್ಕೋತಾ ಇದ್ದಾರೆ. ಎಲ್ಲರೂ ಬಸ್ಸಲ್ಲಿ ಅಯ್ಯೋ ದರ್ಶನ ಆಗುತ್ತೋ ಇಲ್ವೋ ಇವತ್ತು, ಇಷ್ಟು ಲೇಟ್ ಆಗ್ತಾ ಇದೆ ಇಲ್ಲೇ ಅಂತ ಅನ್ಕೋತಾ ಇದ್ರು. ನಾನು ಅದೇ ಹೇಳ್ತಾ ಇದ್ದೆ, ಮೇ ಬಿ ನಾವು ಅಲ್ಲಿ ಕ್ಯೂನಲ್ಲಿ ಹೋಗಿ ನಿಲ್ಲೋದು ಬೇಡ ಅಂತ ದೇವ್ರ ಬಸ್ಸಲ್ಲಿ ಆರಾಮಾಗಿ ಕೂತಿರ್ಲಿ, ಇಲ್ಲೇ ಬಸ್ಸಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡಲಿ, ಆಮೇಲೆ ದರ್ಶನ ಬೇಗ ಬೇಗ ಕೊಡ್ತೀನಿ ನಾನು ಅಂತ ಅಂತಿದ್ದಾರೆ. ಸುಮ್ಮನೆ ಇರಿ, ಯಾಕೆ ಟೆನ್ಷನ್ ಮಾಡ್ಕೋತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡೋಣ ಅಂತ ಅಂತ ಹೇಳ್ತಾ ಇದ್ದೆ. ಅದೇನು ದೇವ್ರ ದಯೆಯಿಂದ ಅದೇ ಥರ ಆಯಿತು. ಅಲ್ಲಿ 7 ಗಂಟೆಗೆ ಹೋಗಿ ರೀಚ್ ಆಗಿ ಟಿಕೆಟ್ ತಗೊಂಡ್ವಿ. ತಗೊಂಡು ದರ್ಶನಕ್ಕೆ ಎಷ್ಟು ಹೋಗಿದ್ದೀವಿ ಅಂತಂದರೆ ಅಲ್ಲಿ ನಾವು ನಿಂತೇ ಇಲ್ಲ, ಎಲ್ಲೂ ನಿಂತೇ ಇಲ್ಲ. ಸೀದಾ ಒಳಗಡೆ ಎಂಟ್ರಿ ಆದವರು ದೇವ್ರ ತನಕ ಹೋಗೋ ತನಕ ಒಂದು ಹತ್ರನೂ ಅವ್ರು ನಮಗೆ ಸ್ಟಾಪೇ ಮಾಡಿಲ್ಲ. ಆ ಥರ ಬರ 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 ಅಂತ ಹೋಗ್ಬಿಟ್ವಿ. ಬಟ್ ಏನಂತಂದರೆ ತುಂಬ ರಶ್ಶು, ತುಂಬ ರಶ್ ಅಂದರೆ ತುಂಬ ರಶ್ ಇತ್ತು. ನನ್ಗೆ ಒಳಗಡೆ ಏನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ.
ಯಾಕಂತ ಅಂದ್ರೆ ತುಂಬ ಜನ ಇದ್ರು, ನಿಧಿ ಬೇರೆ ಇದ್ಲಲ್ಲ, ಕೈ ಏನಾದರೂ ಮೊಬೈಲ್ ನೋಡ್ಕೊಂಡು ಕೈ ಏನಾದ್ರು ಬಿಟ್ಬಿಟ್ರೆ, ಆ ರಶ್ ಒಳಗೆ ಮಗು ಕಳ್ದೋಗ್ಬಿಟ್ರೆ ನಮ್ಗೆ ಹುಡ್ಕಕ್ ತಾನೇ ಆಗುತ್ತಾ ನೋಡಿ. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದೆಲ್ಲ ಇನ್ನು ಬಸ್ಗಳಲ್ಲಿ ಬಂದು ಬಂದು ಇಳೀತಾ ಇದ್ದಾರೆ. ಸೊ ಫುಲ್ಲು ಜನ ಅಂದರೆ ಅಷ್ಟು ಜನ, ತುಂಬ ರಶ್ ಇತ್ತು. ಬಟ್ ಆ ರಶಲ್ಲೂ ನಮಗೆ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಿಧಿನೂ ಸೇಫಾಗಿ ಕರ್ಕೊಂಡು ಈಚೆ ಬಂದ್ವಿ. ನಮ್ಗೆ ಅಷ್ಟೇ ಸಾಕು ಅನ್ನಿಸ್ತು. ವೀಡಿಯೋ ಮಾಡೋಕ್ಕಾಗಲಿಲ್ಲ ದೇವಸ್ಥಾನದ ಒಳಗಡೆ. ಮೇ ಬಿ ಮಾಡಿದರೆ ಮಾಡ್ಬೋದಿತ್ತು ಅನಿಸುತ್ತೆ. ಬಟ್ ಈ ದರ್ಶನ ಮಾಡ್ಕೊಂಡು ಈಚೆ ಬಂದ್ವಿ. ನನ್ನ ಮಗಳಂತೂ ಓಡಿ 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 ಸುಸ್ತಾಗೋಗಿದ್ದಾಳೆ ನೋಡಿ, ಬೆವ್ತೋಗ್ಬಿಟ್ಟಿದ್ದಾಳೆ ಪೂರ್ತಿ. ಈಚೆ ಬಂದು ಸ್ವಲ್ಪ ಎಲ್ಲ ಬಂದು ಅಲ್ಲಿ ಒಳಗಡೆ ಅಂತೂ ಒಂದು ನಿಮಿಷ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಈಚೆನೇ ಬಂದ್ಬಿಟ್ಟು ಕೂತಿದ್ದೀವಿ ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂತ. ನನ್ನ ಮಗಳಿಗೆ ಏನೇನು ಟಾಯ್ಸ್ ಬೇಕಂದ್ಲು, ಅವಳಿಗೆ ಟಾಯ್ಸ್ಗಳು ಕೊಡಿಸ್ಕೊಂಡು ಅಲ್ಲೇ ಪ್ರಸಾದಕ್ಕೂ ಕ್ಯೂ ಇತ್ತು. ಬಟ್ ಹೆಂಗೆಂಗೋ ಮಾಡಿ ಪ್ರಸಾದ ಎಲ್ಲ ತಗೊಂಡು ಆಚೆ ಬಂದ್ವಿ. ಮತ್ತಿನ್ನೆಲ್ಲೂ ಹೋಗಲಿಲ್ಲ. ಆ್ಯಕ್ಚುಲಿ ಅಲ್ಲೇ 9 ಗಂಟೆ ಆಗಿತ್ತು. ಬಂದವ್ರು ಬಸ್ಸಿಗೆ ಬಂದು ಕೂತ್ಕೊಂಡಿದ್ದಷ್ಟೇ. ತುಂಬ ಟಯರ್ಡಾಗಿ ನಿದ್ದೆ ಅಂತಂದರೆ ಅಷ್ಟು ನಿದ್ದೆ. ಆ್ಯಕ್ಚುಲಿ ಅಲ್ಲೇ ಲೇಟ್ ಆಗಿದ್ರಿಂದ ಮತ್ತಿನ್ಯಾವ ಪ್ಲೇಸ್ಗೂ ಹೋಗೋದು ಬೇಡ ಅಂತೇಳಿ ನೈಟು ಮಹಾಬಲಿಪುರಂ ಬಂದು ಬಸ್ಸು ಸ್ಟೇ ಆದ್ವಿ. ಸೊ ನಾಳೆ ಬೆಳಗ್ಗೆ ಬೀಚ್ ಮತ್ತು ಮಿಕ್ಕಿದ ದೇವಸ್ಥಾನಗಳು ಕವರ್ ಮಾಡೋಣ ಅಂತ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟನ್ನ ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. Thank you for watching. ನಮಸ್ಕಾರ.